ಸ್ನೇಹಿತರೆ, ಗೋಹತ್ಯೆ ನಿಷೇಧ ಪ್ರತಿಬಂಧಕ ಕಾಯ್ದೆ ಈಗಾಗಲೇ ನಮ್ಮ ರಾಜ್ಯದಲ್ಲಿ ಜಾರಿಯಲ್ಲಿದೆ. ಅದರಲ್ಲಿ ಹಾಲು ಕೊಡುವಂಥ ಹಸು ಅಂತ ಮೆನ್ಷನ್ ಮಾಡಿದ್ದಾರೆ. ಅದನ್ನು ಯಾವುದೇ ರೀತಿಯ ಅನುಮತಿ ಇಲ್ಲದೆ ಸಾಗಾಣಿಕೆ ಮಾಡಬಾರ್ದು ಅಥವಾ ಮಾಂಸಾಹಾರಕ್ಕಾಗಿ ಉಪಯೋಗ ಮಾಡಬಾರ್ದು ಅನ್ನೋ ಕಾನೂನಿದೆ. ಆದರೆ ನಮ್ಮ ರಾಜ್ಯ ಸರ್ಕಾರ ಇವತ್ತೊಂದು ಸುತ್ತೋಲೆಯನ್ನು ಹೊರಡಿಸಿದೆ. ಇವತ್ತಿಂದ ಅದು ಜಾರಿಯಲ್ಲಿರುತ್ತೆ. 5/6/2025ರಿಂದ ಅದು ಜಾರಿಯಲ್ಲಿರುತ್ತೆ. ಕ್ಲಿಯರಾಗಿ ಅವ್ರು ಮೆನ್ಷನ್ ಮಾಡಿದ್ದಾರೆ, ಬಕ್ರೀದ್ ಪ್ರಯುಕ್ತ ಇದನ್ನು ಜಾರಿ ಮಾಡಲಾಗಿದೆ ಅಂಥೇಳಿ. ಅದೇನಪ್ಪ ಅಂತ ಹೇಳಿದರೆ, ಯಾವುದೇ ರೀತಿಯ ಎಮ್ಮೆ, ಕೋಣ, ಒಂಟೆ ಮತ್ತು ಈ ರೀತಿಯ ಪ್ರಾಣಿಗಳನ್ನು ಹಸು ಅನಧಿಕೃತವಾಗಿ ಯಾವುದೇ ಕಾರಣಕ್ಕೂ ಕೂಡ ಅದನ್ನು ಮಾಂಸಾಹಾರಕ್ಕಾಗಲಿ, ಇಲ್ಲ ಬೇರೆ ಕಡೆ ಸಾಗಾಣಿಕೆ ಮಾಡೋದಾಗಲಿ, ಇಲ್ಲ ಕುರ್ಬಾನಿಗಾಗಲಿ ಯೂಸ್ ಮಾಡಬಾರ್ದು ಅನ್ನೋ ಒಂದು ಆದೇಶವನ್ನು ಹೊರಡಿಸಿದ್ದಾರೆ. ನೋಡಿ, ಈ ಆದೇಶ ಯಾತಿಕ್ಕೋಸ್ಕರ, ಯಾರ ಪರವಾಗಿ, ಯಾರನ್ನ ಮೆಚ್ಚಕ್ಕೆ ಈ ಆದೇಶವನ್ನ ಹೊರಡಿಸಲಾಗಿದೆ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಕೂಡ ಕ್ಲಿಯರ್ ಆಗುತ್ತೆ ನಮಗೆ. ಈ ಸಂಘ ಪರಿವಾರ ಬಿಜೆಪಿ ಏನು ಹಸುವನ್ನ ತಾಯಿ ಗೋಮಾತೆ ಅಂತ ಹೇಳ್ಕೊಂಡು ಹೊರಟಿದೆ, ಅವ್ರಿಗಿಂತ ಒಂದಷ್ಟು ಮುಂದೆ ಹೋಗಿದ್ದಾರೆ ಇವರು. ಒಂಟೆ ಕೂಡ ಅದರಲ್ಲಿ ಸೇರಿಸಿದ್ದಾರೆ, ಕೋಣ ಕೂಡ ಸೇರಿಸಿದ್ದಾರೆ, ಎಮ್ಮೆ ಕೂಡ ಸೇರಿಸಿದ್ದಾರೆ. ಹಸು ಬಿಜೆಪಿಯವರ ತಾಯಿ ಆದರೆ ಒಂಟೆಯನ್ನು ಕಾಂಗ್ರೆಸ್ನವರ ಅಪ್ಪನ, ಎಮ್ಮೆ ಮತ್ತು ಕೋಣ ಇವರು ಚಿಕ್ಕಪ್ಪ ಮಾವ ಈ ಥರ ಏನೋ ಸಂಬಂಧಗಳಿದೆಯಾ ಅಂದರೆ ಅವರು ಉಗ್ರವಾದ ಹಿಂದುತ್ವವನ್ನ ಹರಡಿಸಕ್ಕೆ ಹೊರಟಿದ್ದಾರೆ, ಗೋವನ್ನ ತಾಯಿ ಅಂತ ಬಿಂಬಿಸಕ್ಕೆ ಹೊರಟಿದ್ದಾರೆ. ಇವರು ಗೋವು ಮಾತ್ರ ಅಲ್ಲ, ಹಸು ಮಾತ್ರ ಅಲ್ಲ, ಕೋಣ, ಎಮ್ಮೆ, ಒಂಟೆ ಕೂಡ ನಮ್ಮ ಸಂಬಂಧಿಕರು, ನಮ್ಮ ಅಪ್ಪಂದಿರು ಅಂತೇಳಿ ಹೇಳಕ್ ಹೊರಟಿದಾರ. ಅಲ್ಲ, ಒಂದಷ್ಟು ಬಿಜೆಪಿ ಓಟನ್ನ ಇನ್ನಷ್ಟು ನಾವು ಕೂಡ ಸೆಳೆಯೋಣ ಅಂತೇಳಿ ಹೊರಟಿದಾರ. ನೋಡಿ, ಇಲ್ಲಿ ಬೇರೆ ಬೇರೆ ಜಾತ್ರೆಗಳಲ್ಲಿ ಕುರಿ, ಕೋಳಿ, ಕೋಣ, ಎತ್ತುಗಳನ್ನು ಬಲಿ ಕೊಡ್ತಕ್ಕಂಥ ಸಂಪ್ರದಾಯಗಳು ಹಿಂದಿನಿಂದಲೂ ಇತ್ತು, ಇವತ್ತಿಗೂ ಕೂಡ ಅದು ಜಾರಿಯಲ್ಲಿದೆ, ಇವತ್ತು ಕೂಡ ಅದನ್ನು ಮಾಡ್ತಾರೆ. ಅಂದರೆ ಯಾವ ರೀತಿ ಇವರು ಮುಸಲ್ಮಾನರು ಮಾತ್ರ ಬಕ್ರೀದ್ ಸಂದರ್ಭದಲ್ಲಿ ಈ ರೀತಿಯ ಮಾಂಸಾಹಾರವನ್ನು ಸೇವಿಸ್ತಾರೆ ಅಂತ ಹೇಳ್ತಾರೆ. 95% ಮಾಂಸಾಹಾರಿಗಳನ್ನ ಅವಮಾನ ಮಾಡುವಂಥದ್ದು, 95% ತಿಂತಕ್ಕಂಥ ಆಹಾರವನ್ನ ಬರೀ 18% ಇರುವಂಥ ಮುಸಲ್ಮಾನರು ಮಾತ್ರ ತಿಂತಾ ಇದ್ದಾರೆ ಅನ್ನೋದನ್ನ ತೋರಿಸುವಂಥ ಪ್ರಯತ್ನಗಳು. ಮತ್ತು ಬಿಜೆಪಿಗಿಂತ ನಾವು ಉಗ್ರವಾಗಿ ಹೋರಾಟವನ್ನ ಮಾಡ್ತೀವಿ, ಈ ಗೋವನ್ನ ರಕ್ಷಣೆ ಮಾಡ್ತೀವಿ ಅಂತ ಹೇಳಕ್ ಹೊರಟಿದ್ದಾರೆ.
ಅಂತೇಳಿ ಕಾಣುತ್ತೆ. ನಿಜವಾಗ್ಲೂ ಕೂಡ ನಾಚಿಕೆ ಆಗಬೇಕು ಈ ಕಾಂಗ್ರೆಸ್ ಸರ್ಕಾರಕ್ಕೆ. ಇವರು ಚುನಾವಣೆ ಸಂದರ್ಭದಲ್ಲಿ ಬೇರೆ ಬೇರೆ ಶಾಲುಗಳನ್ನು ಹಾಕ್ಕೊಂಡು, ನೀಲಿ, ವೈಟು, ಗ್ರೀನು ಎಲ್ಲ ಕಲರಿನ ಬಣ್ಣದ ಶಾಲುಗಳನ್ನು ಹಾಕ್ಕೊಂಡು ಚುನಾವಣೆ ಪ್ರಚಾರವನ್ನು ಮಾಡಿ ಇವತ್ತು ಏನು ಅನಧಿಕೃತವಾಗಿ ನೈತಿಕ ಪೊಲೀಸ್ಗಿರಿಯನ್ನು ಮಾಡಿಕೊಂಡು ದನದ ಹೆಸರಿನಲ್ಲಿ ದಲಿತರು ಮತ್ತು ಮುಸಲ್ಮಾನರು ಕೊಲ್ಲಲಾಗುತ್ತೆ, ಅವೆಲ್ಲವನ್ನ ತಡೀತೀವಿ, ಅವರ ಆಹಾರ ಪದ್ಧತಿ ಅವರವರಿಗೆ ಅಂತ ಹೇಳಿ ಚುನಾವಣೆ ಹೋಗಿರುವಂಥದ್ದು. ಆದರೆ ಈಗ ಇವರು ಮಾಡುವಂಥದ್ದು ಏನಪ್ಪ ಅಂತ ಹೇಳಿದರೆ, ಮುಸಲ್ಮಾನರು ದಲಿತರು ಇವರು ಏನಾದರೂ ಆಗೋಗ್ಲಿ, ಸಂಘ ಪರಿವಾರವನ್ನು ನಿಷ್ಠೂರ ಮಾಡ್ಕೋಬಾರ್ದು, ಸಂಘ ಪರಿವಾರ BJPಯ ಓಟುಗಳನ್ನು ಒಂದಷ್ಟು ತಗೋಬೇಕು, ನಾವು ಕೂಡ ಹಿಂದುತ್ವದ ಪರ ಅಂತ ಹೇಳಿ ಪ್ರಚಾರವನ್ನು ಮಾಡಕ್ಕೆ ಹೊರಟಿದ್ದಾರೆ ಅಂತ ಕಾಣುತ್ತೆ ಸ್ನೇಹಿತರೆ. ಖಂಡಿತವಾಗ್ಲೂ ಕೂಡ ಈ ಮುಸಲ್ಮಾನ್ ಸಮುದಾಯ, ದಲಿತ ಸಮುದಾಯ ಮತ್ತು ಇಡೀ ಮಾಂಸಾಹಾರವನ್ನು ಸೇವಿಸ್ತಕ್ಕಂಥ ಎಲ್ಲ ಸಮುದಾಯಗಳು ಕೂಡ ಒಟ್ಟಿಗಾಗಬೇಕಾಗಿದೆ. ಇದರ ವಿರುದ್ಧ ಧ್ವನಿಯನ್ನು ಎತ್ತಬೇಕಾಗಿದೆ. ಮೊನ್ನೆ ನೋಡಿ, ಬೆಂಗಳೂರಿನ ಒಂದು ನಗರ ವ್ಯಾಪ್ತಿ ಒಳಗಡೆ ಅವನು ಯಾರೋ ಕೆರೆಹಳ್ಳಿ ಅಂತಕ್ಕಂಥವನು, ಪುನೀತ್ ಕೆರೆಹಳ್ಳಿ ಅಂತ ಹೇಳುವಂಥವನು ಅಲ್ಲಿ ಹೋಗಿ, ಇದು ಯಾರ್ದು ದನ, ಇದು ಯಾಕೆ ಕಟ್ಟಿದ್ದಾರೆ ಅಂದರೆ, ಮುಸಲ್ಮಾನರ ಮನೆಗಳ ಮುಂದೆ ಸಾಕಕ್ಕೋಸ್ಕರ ದನ ಕಟ್ಟುವ ಹಾಗಿಲ್ಲ. ಅಂದರೆ ಮುಸಲ್ಮಾನರು ಯಾವುದೇ ಕಾರಣಕ್ಕೂ ಹಸು ಎಮ್ಮೆ ದನಗಳನ್ನು ಸಾಕುವಾಗಿಲ್ಲ, ಯಾವುದೇ ರೀತಿಯ ಹೈನುಗಾರಿಕೆ ಮಾಡಬಾರ್ದು ಅಂತಾನ. ಕುಯ್ಯುವಂಥ ಸಂದರ್ಭದಲ್ಲಿ ಆ ರೀತಿ ಅನಧಿಕೃತವಾಗಿ ಕುಯ್ತಾ ಇದ್ರೆ ಪೊಲೀಸರಿಗೆ ಇಂಟಿಮೇಷನ್ ಅನ್ನು ಕೊಡಲಿ. ಪೊಲೀಸರು ಅದೇನು ಗೋಹತ್ಯೆ ನಿಷೇಧ ಪ್ರತಿಬಂಧಕ ಕಾಯ್ದೆ ಇದೆಯೋ ಅದರ ಪ್ರಕಾರ ಅವರು ಕಾನೂನು ಕ್ರಮವನ್ನು ತಗೊಳ್ತಾರೆ. ಆದರೆ ಈ ಬೇರೆ ಬೇರೆ ಪಿಂಪ್ ಗಿರಾಕಿ ಈ ಪುನೀತ್ ಕೆರೆಹಳ್ಳಿಗೆ ಅಲ್ಲೇನು ಕೆಲಸ ಇದೆ? ಹಾಗಾಗಿ ಈ ನೈತಿಕ ಪೊಲೀಸ್ಗಿರಿ ಇನ್ನಷ್ಟು ಹದಗೆಟ್ಟಿದೆ, ಇನ್ನಷ್ಟು ಜಾಸ್ತಿ ಆಗಿದೆ. ದಿನ ಬೆಳಗಾದರೆ ಕೋಮು ಪ್ರಚೋದನೆ ಭಾಷಣಗಳು. ಹಾಗಾಗಿ ಖಂಡಿತವಾಗ್ಲೂ ಕೂಡ ಇವರನ್ನು ತಡೆಯುವಂಥ ಒಂದು ಪರ್ಯಾಯವಾದಂಥ ರಾಜಕೀಯ ಶಕ್ತಿಯನ್ನು ಖಂಡಿತವಾಗ್ಲೂ ಕೂಡ ಹುಟ್ಟಾಕಬೇಕಾಗಿದೆ ಸ್ನೇಹಿತರೆ. ನಿನ್ನೆ ಪೀಸ್ ಮೀಟಿಂಗ್ ಕರೆದಿದ್ದಾರೆ. ಎಲ್ಲ ಮುಸಲ್ಮಾನ್ ಸ್ನೇಹಿತರುಗಳು ಅಲ್ಲಿ ಹೋಗಿ ಫೋಟೋ ಶೂಟ್ಸ್ ಮಾಡುವಂಥದ್ದು ಮತ್ತು ಅವ್ರ ಜೊತೆ ಸೆಲ್ಫಿಯನ್ನು ತಗೊಳ್ಳುವಂಥದ್ದು ಇದೆಲ್ಲ ಮಾಡಿದ್ದಾರೆ. ಆದರೆ ನೀವು ಯಾವುದೇ ರೀತಿಯ ಪೀಸ್ ಮೀಟಿಂಗ್ ಹೋದಾಗ ಈ ರೀತಿಯ ಅವೈಜ್ಞಾನಿಕವಾಗಿ ತಂದಿರುವಂತಹ ಬಿಲ್ಲುಗಳ ವಿರುದ್ಧ ನೀವು ಪ್ರಶ್ನೆಗಳನ್ನು ಕೇಳಿ ಆ ಸಭೆಯಿಂದ ಎದ್ದು ಬರಬೇಕು. ಮತ್ತು ಈ ಅವಿವೇಕಿ ಸರ್ಕಾರಕ್ಕೂ ಕೂಡ ನೀವು ಪ್ರಶ್ನೆಯನ್ನು ಮಾಡಬೇಕು. ಇವರ ಹತ್ರ ನಿಯೋಗಗಳನ್ನು ಹೋಗಿ ಈ ರೀತಿಯ ಯಾಕೆ ಅಸಂವಿಧಾನಿಕವಾಗಿರುವಂಥ ಕಾನೂನುಗಳನ್ನು ಮುಸಲ್ಮಾನರ ಮೇಲೆ ಹೇರ್ತಾ ಇದ್ದೀರಾ ಅಂತ ಹೇಳಬೇಕಾಗುತ್ತೆ. ಸ್ನೇಹಿತರೆ, ಈ ಏನು ಟಾಸ್ಕ್ ಫೋರ್ಸ್ಗಳನ್ನು ರಚನೆ ಮಾಡಿ 5/6/2025ರಿಂದ ಇದು ಎಲ್ಲ ಕಡೆ ಕೂಡ ನಾಕಾಬಂದಿಗಳನ್ನು ಹಾಕಿ ತಡೆಯುವಂಥ ಕೆಲಸಗಳನ್ನು ಮಾಡ್ತೀವಿ ಅಂತ ಹೇಳಿದ್ದಾರೆ. ಇದು ಎಲ್ಲೆಲ್ಲಿಗೆ ಯಾವ್ಯಾವ ವ್ಯಾಪ್ತಿಗೆ ಸಂಬಂಧಪಡುತ್ತೆ ಅಂತ ಹೇಳಿದ್ರೆ, ನಗರಸಭೆ, ಪುರಸಭೆ, ಪಟ್ಟಣ ಪಂಚಾಯಿತಿಯಲ್ಲಿ ಯಾವುದೇ ರೀತಿಯ ಈ ರೀತಿ ಕೆಲಸಗಳನ್ನ, ವಧಾಗೃಹಗಳನ್ನ ಇಲ್ಲ ದನವನ್ನ ಕುಯ್ಯುವಂಥ ಕೆಲಸಗಳು ಮಾಡಬಾರ್ದು ಅಂತ ಹೇಳಿದ್ದಾರೆ. ಹಾಗಾದ್ರೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿ ಒಳಗಡೆ ಮಾಡ್ಬೋದಾ? ಅಲ್ಲ, ಈ ಪಟ್ಟಣ ಪಂಚಾಯಿತಿ ಈ ರೀತಿ ನಗರ ಪ್ರದೇಶದಲ್ಲಿರುವಂಥವರು ಗ್ರಾಮ ಪಂಚಾಯಿತಿಗೆ ಹೋಗಿ ತಿಂದು ಬರ್ಬೋದಾ ಅನ್ನೋದು ಒಂದು. ಇನ್ನೊಂದು, ಚಿಕ್ಕಮಗಳೂರು ನಗರಸಭೆಯಲ್ಲಿ ಸ್ಲಾಟರ್ ಹೌಸುಗಳಿಲ್ಲದೆ, ವಧಾಗೃಹಗಳಿಲ್ಲದೆ ಸುಮಾರು 5ರಿಂದ 6 ವರ್ಷ ಆಯಿತು. ದಿನ ಚಿಕ್ಕಮಗಳೂರು ನಗರದಲ್ಲಿ ಭಾನುವಾರ ಒಂದು ದಿನ 1,000 ಕುರಿಗಳನ್ನು ಕೊಯ್ಯಲಾಗುತ್ತೆ. ಶುಕ್ರವಾರ ಒಂದು 750ರಿಂದ 800, ಹತ್ತತ್ರ 1,000ನೇ. ಬಾಕಿ ದಿನಗಳಲ್ಲಿ ಒಂದು 300ರಿಂದ 400 ಕುರಿಗಳು. ಒಂದು ಕುರಿಯಲ್ಲಿ ಮಿನಿಮಮ್ 5 kg wastage ಬರುತ್ತೆ. ಅಂದರೆ ಅದರ ಗೊಬ್ಬರ ಮತ್ತು ಅದು ರಕ್ತ ಮತ್ತು ಅದು ತೊಳೆದಿರುವಂಥ ನೀರುಗಳು ಇವೆಲ್ಲ ಎಲ್ಲಿ ಹೋಗ್ತಿದೆಯಾ ಅಂತ ಹೇಳಿದರೆ ಚರಂಡಿಗೆ ಬಿಡಲಾಗುತ್ತೆ. ಇವೆಲ್ಲ ಹೋಗಿ ತಗ್ಗು ಪ್ರದೇಶದಲ್ಲಿರುವಂಥ ಜನರ ಜೀವನದ ಮೇಲೆ ದುಷ್ಪರಿಣಾಮಗಳನ್ನ ಬೀರ್ತಾ ಇದೆ. ಇವತ್ತು ಸಾಂಕ್ರಾಮಿಕ ರೋಗಗಳು ಏನು ಬರ್ತಾ ಇದೆಯೋ ಈ ರೀತಿಯ ಒಂದು ವೇಸ್ಟೇಜ್ಗಳು ತಗ್ಗು ಪ್ರದೇಶದಲ್ಲಿ ಹೋಗಿ ಶೇಖರಣೆಯಾಗಿ ಅಲ್ಲಿ ಬ್ಯಾಕ್ಟೀರಿಯಾಗಳು ಉತ್ಪತ್ತಿಯಾಗಿ ಇವತ್ತು ಸಾಂಕ್ರಾಮಿಕ ರೋಗಗಳಲ್ಲಿ ಜನ ಇವತ್ತು ಹಾಸ್ಪಿಟ್ಲಲ್ಲಿದ್ದಾರೆ, ಸಾಕಷ್ಟು ಜನ ಸತ್ತು ಹೋಗಿದ್ದಾರೆ. ಆದರೆ ಇದಕ್ಕೆ ನೇರವಾಗಿ ಕಾರಣ ಯಾರಪ್ಪ ಅಂತ ಹೇಳಿದ್ರೆ ಚಿಕ್ಕಮಗಳೂರಿನ ನಗರಸಭೆ, ಚಿಕ್ಕಮಗಳೂರಿನ ಜಿಲ್ಲಾಧಿಕಾರಿಗಳು ಕೂಡ ನೇರವಾಗಿರುವಂತಹ ಹೊಣೆ. ಈ ಬಕ್ರೀದ್ ಒಂದು ದಿನ ತಿನ್ನೋದ್ರಿಂದ ಇವರಿಗೆ ಬಹಳ ದೊಡ್ಡ ಸಮಸ್ಯೆ ಆಗುತ್ತೆ, ಇವತ್ತು ಬೇರೆ ಬೇರೆ ರೀತಿಯ ಸಮಸ್ಯೆಗಳು ಬರುತ್ತೆ ಅಂತೇಳಿ. ಖಂಡಿತವಾಗ್ಲೂ ಕೂಡ ಇಡೀ ಚಿಕ್ಕಮಗಳೂರು ನಗರವನ್ನ ಇವರು ಏನು ಕಲುಷಿತಗೊಳಿಸಿದರೆ, ಚಿಕ್ಕಮಗಳೂರು ನಗರವನ್ನ ಹಾಳು ಮಾಡಿದರೆ, ಈ ರೀತಿಯ ಸ್ಲಾಟರ್ ಹೌಸ್ಗಳು, ವಧಾಗೃಹಗಳು ಇಲ್ಲದೆ ಇವತ್ತು ಅವರವರ ಮಾರ್ಕೆಟಲ್ಲೇ ಅವರವರೇ ಕುಯ್ಯೋ ಥರ ಆಗಿದೆ. ನೋಡಿ, ಅವ್ರಿಗೆ ಲೈಸೆನ್ಸ್ ಕೊಡಬೇಕಾದ್ರೆ ಕ್ಲಿಯರ್ ಆಗಿ ಹೇಳಿದರೆ, ನೀವು ನಿಮ್ಮ ಮಾರ್ಕೆಟ್ ಒಳಗಡೆ ಕುಯ್ದ್ರೆ 1 ಲಕ್ಷ ರೂಪಾಯಿ ದಂಡ, 3 ತಿಂಗಳು 6 ತಿಂಗಳು ಜೈಲು ಅಂತೇಳಿ ಮೆನ್ಷನ್ ಮಾಡಿದ್ದಾರೆ. ಆದರೆ ಈ 5 ವರ್ಷದಿಂದ ನಿರಂತರವಾಗಿ ಅವೈಜ್ಞಾನಿಕವಾಗಿ ಕುಯ್ತಾ ಇದ್ದಾರಲ್ಲ, ಇದು ಯಾರಿಗೆ ಜೈಲಿಗೆ ಕಳಿಸ್ಬೇಕಾಗಿದ್ದು? ನಗರಸಭೆ ಕಮಿಷನರು, ನಗರಸಭಾ ಅಧ್ಯಕ್ಷರು ಮತ್ತು ಇಲ್ಲಿ ಜಿಲ್ಲಾಧಿಕಾರಿಗಳಲ್ವಾ? ಹಾಗಾಗಿ ನಿಜವಾಗ್ಲೂ ತಪ್ಪಿತಸ್ಥ ಸ್ಥಾನದಲ್ಲಿರುವಂಥದ್ದು ಈ ಅಧಿಕಾರಿಗಳೇ. ಆದರೆ ಈ ಮುಸಲ್ಮಾನ್ ಸಮುದಾಯವನ್ನು ಮಾತ್ರ ಅಪರಾಧಿ ಸ್ಥಾನದಲ್ಲಿ ನಿಲ್ಲಿಸುವಂತ ಕೆಲಸ ಆಗ್ತಿದೆ. ಖಂಡಿತವಾಗ್ಲೂ ಕೂಡ ಈ ರೀತಿಯ ಇವರು ತಡೆಯುವಂತ ಪ್ರಯತ್ನಗಳು ಮಾಡಿದ್ರೆ ಇವರಿಗೆ ಇದೇ ರೀತಿಯ ಉತ್ತರವನ್ನ ಕೊಡ್ತೀವಿ. ನಮ್ಮ ಆಹಾರ ನಮ್ಮ ರೈಟ್ಸು. ನಾವು ಬೇರೆಯವರ ತಟ್ಟೆಯಲ್ಲಿ ಏನಿದೆ ಅಂತ ಮೂಸ್ ನೋಡಕ್ ಹೋಗಲ್ಲ.
ಆದರೆ ಮುಸಲ್ಮಾನರ ತಟ್ಟೆಯನ್ನ ಮೂಸ್ ನೋಡುವಂಥದ್ದು, ಮುಸಲ್ಮಾನರ ಟಿಫನ್ ಬಾಕ್ಸ್ ಅಲ್ಲಿ ಏನಿದೆ ಅನ್ನೋದನ್ನು, ಮುಸಲ್ಮಾನರ ಮನೆಗಳೊಳಗೆ ಏನ್ ಬೇಯ್ತಾ ಇದೆ ಅನ್ನೋದು ಕುತೂಹಲ ಸಂಘ ಪರಿವಾರ ಬಿಜೆಪಿಗಿತ್ತು. ಅದಕ್ಕೆ ಪೂರಕವಾಗಿ ಇವತ್ತು ಕಾಂಗ್ರೆಸ್ ಸರ್ಕಾರನೂ ಕೂಡ ನಿಮ್ಮ ತಟ್ಟೆಗಳಲ್ಲಿ ತರಕಾರಿ ಮತ್ತು ಈ ಥರದ ಆಹಾರಗಳು ಮಾತ್ರ ಇರಬೇಕು, ನಾವೇನು ಹೇಳಿದ್ದೀವಿ ಅದನ್ನ ಮಾತ್ರ ತಿನ್ಬೇಕು ಅನ್ನೋ ಒಂದು ಸರ್ಕ್ಯುಲರ್ ಅನ್ನ ಜಾರಿಗೆ ತರ್ತಾ ಇದ್ದಾರಲ್ಲ, ಖಂಡಿತವಾಗ್ಲೂ ಕೂಡ ಇಂಥ ಅವಿವೇಕದ ನಡೆಗೆ ಈ ಜಿಲ್ಲಾಡಳಿತಕ್ಕೆ ನಮ್ಮ ಧಿಕ್ಕಾರ ಇದೆ, ಈ ಸರ್ಕಾರಕ್ಕೆ ಕೂಡ ಧಿಕ್ಕಾರ ಇದೆ. ಈ ಸಿದ್ದರಾಮಯ್ಯ ಸರ್ಕಾರ ಏನ್ ಮಾಡಕ್ ಹೊರಟಿದೆ, ಮುಂದಿನ ದಿನಗಳಲ್ಲಿ ಇದಕ್ಕೆ ಉತ್ತರವನ್ನ ಖಂಡಿತವಾಗ್ಲೂ ಕೂಡ ಕೊಡ್ತೀವಿ.